ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ತಹಸೀಲ್ದಾರ್ ಹಾಗೂ ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು, ಕರ್ನಾಟಕ ಸರ್ಕಾರ ಈ ಒಂದು ಇಲಾಖೆಯ ವತಿಯಿಂದ ರೈತರ ವಾರಸುದಾರರ ಹೆಸರಿಗೆ ಪಹಣಿಗಳನ್ನು ನೋಂದಣಿಯನ್ನ ಮಾಡಲಿಕ್ಕೆ ಕಂದಾಯ ಇಲಾಖೆಯಿಂದ ನಿಮ್ಮ ಮನೆಯ ಬಾಗಿಲಿಗೆ ಪೌತಿ ಖಾತೆಯನ್ನ ಬಂದಿರತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಮೃತಪಟ್ಟಂತವರ ಹೆಸರಿನಲ್ಲಿ ಇರತಕ್ಕಂಥ ಜಮೀನುಗಳನ್ನ ಅವರು ಒಂದು ತಮ್ಮ ಪಹಣಿಗಳನ್ನ ವಾರಸುದಾರರಿಗೆ ನೋಂದಣಿಯನ್ನ ಮಾಡಿಕೊಳ್ಳಲಿಕ್ಕೆ ಕಂದಾಯ ಇಲಾಖೆ ಮುಂದಾಗಿರುವಂತದ್ದು. ಈ ಪೌತಿ ಆಂದೋಲನವನ್ನ ಕೈಗೊಂಡಿರತಕ್ಕಂಥ ಹಿನ್ನೆಲೆಯಲ್ಲಿ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ಪೌತಿ ಖಾತೆಯನ್ನ ಮಾಡಿಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ರೈತರ ಭೂ ಹಿಡುವಳಿ ಬಗ್ಗೆ ನಷ್ಟತೆಯನ್ನ ಪಡೆಯಲಿಕ್ಕೆ ಸರ್ಕಾರ ಆಧಾರ್ ಸೀಡಿಂಗ್ ಕಾರ್ಯದೊಂದಿಗೆ ಪೌತಿ ಖಾತೆ ಆಂದೋಲನ ಕೈಗೊಂಡಿರ್ತಕ್ಕಂಥದ್ದು. ಈ ಪೌತಿ ಆಂದೋಲನಕ್ಕೆ ಪ್ರತ್ಯೇಕವಾಗಿ ಅದರ ಒಂದು ಸಾಫ್ಟ್ವೇರ್ ಅನ್ನ ಸಿದ್ಧಪಡಿಸಲಾಗಿರ್ತಕ್ಕಂಥದ್ದು. ಮನೆ ಮನೆಗೆ ತೆರಳುವುದರ ಮುಖಾಂತರ ಆ ಒಂದು ಅಧಿಕಾರಿಗಳು ವಾರಸುದಾರರ ನಿಖರವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಪಡೆಯಲಿದ್ದು, ವಂಶವೃಕ್ಷದ ಆಧಾರವಾಗಿ ಆ ಒಂದು ಪೌತಿ ಖಾತೆಯನ್ನ ಬಳಸಿಕೊಂಡು ಆಧಾರ್ ಸಂಖ್ಯೆಯ ಮುಖಾಂತರ ಒ ಟಿ ಪಿ ದೃಢೀಕರಣವನ್ನ ಮಾಡಿಕೊಂಡು ದಾಖಲನ್ನ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಕೈಗೊಂಡಿರತಕ್ಕಂಥದ್ದು. ರಾಜ್ಯದಲ್ಲಿ ಸಾಕಷ್ಟು ಜಮೀನುಗಳ ಪಹಣಿಗಳು ಮೃತರ ಹೆಸರಿನಲ್ಲಿರುವಂತದ್ದು ಸಾಕಷ್ಟು ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಆದರೆ ಒಟ್ಟಾರೆಯಾಗಿ ಐವತ್ತೊಂದು ಲಕ್ಷ ಮೃತರ ಹೆಸರಿನಲ್ಲಿ ಇರತಕ್ಕಂಥ ಜಮೀನುಗಳನ್ನ ಕಂಡು ಬರ್ತಾ ಇದೆ. ಆದ್ರೆ ಒಟ್ಟಾರೆಯಾಗಿ ಐವತ್ತೊಂದು ಲಕ್ಷದ ಹದಿಮೂರು ಸಾವಿರ ಜಮೀನುಗಳ ರೈತರು ನಿಧನವನ್ನು ಹೊಂದಿರ್ತಾರೆ. ಅದರಂತೆ ಎಪ್ಪತ್ತು ಲಕ್ಷ ಜಮೀನುಗಳನ್ನ ಕೃಷಿಯೇತರ ಉದ್ದೇಶಗಳಿಗಾಗಿ ಬಳಸಿರುವಂತದ್ದು. ಪಹಣಿಗಳಿಗೆ ಆಧಾರ್ ಜೋಡಣೆಯಿಂದ ಅವರಿಗೆ ಎಷ್ಟು ಕೃಷಿ ಭೂಮಿ ಇದೆ ಎನ್ನುವಂಥದ್ದನ್ನ ನೋಡಬೇಕಾಗುವಂಥದ್ದು. ಹಾಗೇನೆ ರೈತರ ಭೂ ಹಿಡುವಳಿ ಎಷ್ಟು ಇದೆ ಎನ್ನುವಂಥದ್ದನ್ನ ಪರಿಗಣನೆ ಮಾಡಿಕೊಂಡು ಸಣ್ಣ ಮತ್ತು ಅತಿ ಸಣ್ಣ ರೈತರ ಒಂದು ಅಂಕಿಅಂಶವನ್ನ ಸಿಗುವಂಥದ್ದು, ಪೌತಿ ಖಾತೆಯನ್ನ ಮಾಡುವಂಥದ್ದು, ರೈತರು ಕಚೇರಿಗಳಿಗೆ ಹೋಗುವಂಥದ್ದನ್ನ ತಪ್ಪುವಂಥದ್ದು ಸಹ ಆಗ್ತದ. ಆದರೆ ಪೌತಿ ಖಾತೆ ಮಾಡೋದ್ರಲ್ಲಿ ಅಕ್ರಮವಾಗಿರ್ತಕ್ಕಂಥ ಭ್ರಷ್ಟಾಚಾರಗಳಿಗೆ ಬ್ರೇಕ್ ಬೀಳುವಂತದ್ದಾಗಿರಬಹುದು. ಆದರೆ ಮರಣವನ್ನು ಹೊಂದಿರತಕ್ಕಂಥ ವ್ಯಕ್ತಿಯ ಹೆಸರಿನಲ್ಲಿ ಆಸ್ತಿಯನ್ನ ವಾರಸುದಾರ ಅಥವಾ ಆ ಒಂದು ಕುಟುಂಬದ ಯಾವುದೇ ವ್ಯಕ್ತಿಯ ಹೆಸರಿನಲ್ಲಿ ಜಮೀನು ಖಾತೆಯನ್ನ ವರ್ಗಾವಣೆ ಮಾಡುವಂತದ್ದನ್ನ ಪೌತಿ ಖಾತೆ ಎಂದು ಕರಿಬೇಕಾಗ್ತದ. ಆದ್ರೆ ಮೃತರ ಹೆಸರಿನಲ್ಲಿ ಇರತಕ್ಕಂಥ ಜಮೀನು ಏನಾದರೂ ಇದ್ರೆ ಕೃಷಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಾಲ ಸಿಗುವುದಿಲ್ಲ. ಹಾಗೇನೆ ಬೀಜ, ಗೊಬ್ಬರ, ಯಂತ್ರೋಪಕರಣಗಳು, ಇತರೆ ಯಾವುದೇ ರೀತಿಯ ಖರೀದಿ ಮಾಡುವಂತಹ ಸಬ್ಸಿಡಿಯು ಕೂಡ ಸಿಗುವುದಿಲ್ಲ. ಅದರಂತೆ ಬೆಳೆ ನಷ್ಟಕ್ಕೆ ಪರಿಹಾರವನ್ನ ಕೂಡ ಸಿಗುವುದಿಲ್ಲ. ಬೆಳೆ ವಿಮೆಯನ್ನ ಮಾಡಿಸಬೇಕಾದ್ರೂ ಕೂಡ ಆ ಒಂದು ಜಮೀನುಗಳ ಖಾತೆಯಲ್ಲಿ ಬದುಕಿರ್ತಕ್ಕಂಥವರ ಹೆಸರಿನಲ್ಲಿ ಇದೊಂದು ಪೌತಿ ಖಾತೆ ಬೇಕಾಗ್ತದ. ಇದಿಷ್ಟು ಇವತ್ತಿನ ಸಾರ್ವಜನಿಕರ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.